ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಬೈತಾಂ ಕಲ್ಪವೃಕ್ಷ ತಾಂ ಕಾಮಧೇನುವೆ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ನಮಸ್ತುತೆ. ಹರಿಗೂ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್. ಹೇಳ್ತೀನಿ ಅಂತ ಆಗುತ್ತೆ, ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ಗೊತ್ತು. ಈ ವಾರ ಹತ್ತನೇ ತಾರೀಕು ಬಹಳ ವಿಶೇಷವಾಗಿ ಹತ್ತನೇ ತಾರೀಕಿಂದ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು ಹದಿನಾರನೇ ತಾರೀಕುವರೆಗೆ ಹೇಗಿರುತ್ತಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೇನ್ ಪಾಸಿಟಿವ್ ಆಗಿರೋದು ವೈಬ್ರೇಷನ್ ಡೇಟ್ ಆಫ್ ಬರ್ತ್ ಅಂದ್ರೆ ಈ ಒಂದು ಡೇಟ್ಸ್ ಅಲ್ಲಿ ಬಹಳ ಮಿರಾಕಲ್. ನಾನು ತಿಳಿದಿರೋ ಪ್ರಕಾರ ಈ ಹದಿಮೂರನೇ ತಾರೀಕು ತುಂಬಾ ರಾಜಯೋಗಿದೆ, ಹತ್ತನೇ ತಾರೀಕು ತುಂಬಾ ರಾಜಯೋಗಿದೆ, ಬಹಳ ಬಹಳ ರಾಜಯೋಗಿದೆ. ಹದಿಮೂರನೇ ತಾರೀಕಂತೂ ಭಯಂಕರ ಲಕ್ಕಿ ಡೇಟ್ಸ್, ತುಂಬಾ ಪಾಸಿಟಿವ್ ಡೇಟ್ಸ್ನ ಅನುಭವಿಸ್ತಾರ. ಇನ್ನೆಲ್ಲ ಡೇಟ್ ಓಕೆ ಇರುತ್ತೆ. ಈ ವಾರ ಶನಿ ಶನಿ ಮೀನರಾಶಿಲೇ ಇದ್ದಾರೆ, ಗುರು ಚಂದ್ರ ಬದಲಾವಣೆ ಆಗ್ತಾ ಇದ್ದಾನೆ, ಇರ್ತಾನೆ, ಬಹಳ ವಿಶೇಷ. ಗುರು ಕಟಕದಲ್ಲೇ ಇರ್ತಾರೆ, ಕಟಕದಲ್ಲೇ ಗುರು ಗ್ರಹ ಇರ್ತಾರೆ. ಸಿಂಹದಲ್ಲಿ ಕೇತು ಗ್ರಹ ಇದ್ದಾರೆ. ಆದರೆ ಸೂರ್ಯ ಮತ್ತೆ ಶುಕ್ರ ತುಲಾರಾಶಿಲಿದ್ದಾರೆ. ಅದೇ ರೀತಿಲಿ ಬುಧ ಮತ್ತೆ ಕುಜ ಗ್ರಹ ವೃಷಿಕ ರಾಶಿಲಿದ್ದಾರೆ. ರಾಹು ಕುಂಭ ರಾಶಿಲಿದ್ದಾರೆ, ತುಂಬಾ ಒಳ್ಳೇದು. ಕುಂಭ ರಾಶಿಲಿ ಗುರು ರಾಹು ಇರೋದು ಹೆಣ್ಮಕ್ಳು ತುಂಬಾ ಶುಭಫಲ. ಮೀನ ರಾಶಿಲಿ ಶನಿ ಗ್ರಹ ಇದ್ದಾರೆ. ಪೊದುವಾಗಿ ಇವತ್ತು ಏನ್ ಹೇಳ್ಬೇಕಂದ್ರೆ ಬಹಳ ವಿಶೇಷ, ಯಾವೆಲ್ಲ ರಾಶಿಗಳಿಗೆ ತುಂಬಾ ಟೈಮ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾವ ರಾಶಿ ಸಕಾಲತ್ತ ಈ ವಾರ ಸಾಕಷ್ಟು ವಿಷಯಗಳು ಎಲ್ಲ ರಾಶಿಗೂ ಕೇಳುವಂತ ಸಂದರ್ಭಗಳು ತುಂಬಾ ಜಾಸ್ತಿ ಇದಾವೆ, ಕೇಳುವಂತ ದಿನಾಂಕಗಳು ತುಂಬಾ ಇದಾವೆ, ಹಲವಾರು ಘಟನೆಗಳು ಕೂಡ ನಡೀತಾ ಹೋಗುತ್ತೆ. ಅದರಲ್ಲಿ ತುಂಬಾ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ, ತುಂಬಾ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈ ಒಂದು ಡಿಸೆಂಬರ್ ನವೆಂಬರ್ ಮಂತ್ನೇ ಕೆಟ್ಟ date. November month is very danger month ಅಂತ ಹೇಳುತ್ತೆ. ನವೆಂಬರ್ ಮಂತ್ ಒಂದಲ್ಲ ಒಂದು ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ. ಕೆಟ್ಟದೇ ಜಾಸ್ತಿ ನಡೀತಿದೆ, ಒಳ್ಳೇದ್ ನಡೆಯೋದು ಬಹಳ ಕಮ್ಮಿ ಇರುತ್ತೆ. ನವೆಂಬರ್ ಮಂತ್ ಅಲ್ಲಿ ಜರ್ನಿ ಮಾಡ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಅದೇ ತರ ಈ ವರ್ಷ ಬಹಳ ವಿಶೇಷವಾಗಿ ಇನ್ನೇನ್ ಮುಗಿತಾ ಬಂದಿತ್ತು ನವೆಂಬರ್ ಮಂತ್ ಅಲ್ಲಿ. ಅದರಲ್ಲೂ ಕೂಡ ಶುಕ್ರ, ಗುರು, ರಾಹು, ಕೇತು, ಶನಿ ಗ್ರಹಗಳು ಏನೆಲ್ಲ ಮಾಡ್ತವೆ, ಯಾವೆಲ್ಲ ರಾಶಿ ಮೇಲೆ ಪರಿಣಾಮ ಬೀಳ್ತವೆ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಈ ಪರಿಣಾಮದ ಫಲವನ್ನ ನಾವು ಕಾದ್ ನೋಡೋಣ. ಯಾಕಂದ್ರೆ ಈ ಶುಕ್ರನುವೇ ಸೂರ್ಯಗ್ರಹನ ಇರೋದ್ರಿಂದ ಏನೆಲ್ಲ ಫಲವನ್ನ ಕೊಡ್ತಾನೆ ಅನ್ನೋದು, ಯಾವ ರಾಶಿಗೆ ಯೋಗವನ್ನ ಕೊಡ್ತಾನೆ, ಯಾವ ರಾಶಿಗೆ ಯೋಗ ಕೊಡಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೇತು ಸಿಂಹರಾಶಿನ ಕೆಡಿಸ್ತಾ ಇದ್ದಾನ, ರಾಹು ಕುಂಭರಾಶಿ ಯೋಗ ಕೊಡ್ತಾ ಇದ್ದಾನ, ಬುಧ ಮತ್ತೆ ಕುಜಗ್ರಹ ವೃಶ್ಚಿಕ ರಾಶಿಗೆ ಯೋಗವನ್ನ ಕೊಡ್ತಾ, ಗುರುಗ್ರಹ ಉಚ್ಚನಾಗಿ ಯಾವೆಲ್ಲ ರಾಶಿಗೆ ಫಲವನ್ನು ಕೊಡ್ತಾನೆ ಕಾದ್ ನೋಡೋಣ. ಮೇಷ ರಾಶಿ ಹುಟ್ಟಂತವ್ರಿಗೆ ಬಹಳ ಪವರ್ಫುಲ್ ಆಗಿರ್ತಾರೆ. ಮೇಷ ರಾಶಿ ಹುಟ್ಟಂತಾರೆ police, military, doctors, dancer, fighters ಬಹಳ ಅದ್ಭುತವಾದ ಸಕ್ಸಸ್ಸು. ಆಕ್ಟರ್ಸ್ ಎಲ್ಲ ಮೇಷರಾಶಿಲಿ ಹುಟ್ಟಿರ್ತಾರೆ, ತುಂಬಾ ಪವರ್ಫುಲ್ ಆದಂತ ವ್ಯಕ್ತಿಗಳು ಹುಟ್ಟಿರ್ತಾರೆ. ಅದರಲ್ಲೂ ಕೂಡ ಮೇಷರಾಶಿಲಿ ಹೆಣ್ಮಕ್ಳು ಹುಟ್ಟರೆ ವಿಪರೀತ ರಾಜಯೋಗನ ಕೊಡುತ್ತೆ. ಮೇಷರಾಶಿಯಲ್ಲಿ ಹುಟ್ಟಂತವ್ರಿಗೆ ಬಡವ್ರ ಮನೆ ಹೆಣ್ಮಕ್ಳು ಶ್ರೀಮಂತರನ್ನ ಸೇರ್ತಾರೆ. ತುಂಬಾ ಬಡವ್ರ ಮನೇಲೆ ಹುಟ್ಟಿರ್ತಾರೆ, ಅವ್ರು ನೋಡ್ರೆ ಕೋಟ್ಯಾಧೀಶ್ವರ ಮನೆಯನ್ನ ಸೇರ್ತಾರೆ. ಜಗತ್ ಕರ್ನಾಟಕನ ಆಳುವಂತರ ಮನೇಲಿ ಸೊಸೆದಿರಾಗ್ತಾರೆ. ತುಂಬಾ ಪಾಸಿಟಿವ್ ಅನುಭವಿಸ್ತಾರೆ. ಗಂಡು ಮಕ್ಳು ಕಷ್ಟಪಟ್ಟು ಕಷ್ಟಪಟ್ಟು ತುಂಬಾ ಸಫಲ ಸಕಲ ಸಂಪತ್ತು ಇಷ್ಟಪಡ್ತಾರೆ. ಅದು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟುತ್ತಾರೆ ಹೆಣ್ಮಕ್ಳಿಗೆ ಆಯುಷ್ ಜಾಸ್ತಿ, ಹೆಣ್ಮಕ್ಳಿಗೆ ಆಯುಷ್ ಜಾಸ್ತಿ. ಗಂಡು ಮಕ್ಳು ಹುಟ್ಟರೆ ಹೆಂಡತಿ ಆರೋಗ್ಯ ಹಾಳಾಗಿರ್ತದೆ, ಹೆಣ್ಮಕ್ಳು ಹುಟ್ಟರೆ ಗಂಡನ ಆರೋಗ್ಯ ಹಾಳಾಗಿರ್ತದೆ. ಇಲ್ಲ ಒಬ್ಬೊಬ್ರಿಗೆ ಡೆತ್ ಆಗಿರ್ತಾರೆ, ಒಬ್ರಿಗೆ ಹ್ಯಾಪಿ ಆಗಿರ್ತಾರೆ. ಅಶ್ವಿನಿ ನಕ್ಷತ್ರ ಮಾತ್ರ.
ಭರಣಿ ನಕ್ಷತ್ರ ಇರ್ತಾರೆ, ಅವ್ರ ಸಮಸ್ಯೆ ಅವರೇ ಪ್ರಾಬ್ಲಮ್, ಅವರೇ ಎಲ್ಲರನ್ನೂ ಬಿಟ್ಟೋಗ್ಬಿಡ್ತಾರೆ. ಭರಣಿ ನಕ್ಷತ್ರ ಹುಡ್ತಾರೆ ತುಂಬಾ ಜನ ನೈಂಟಿ ನೈನ್ ಪರ್ಸೆಂಟ್ ಮನೆ ಮಟ್ಟಲ್ಲಿ ಅವರೇ ಬಿಟ್ಟೋಗ್ಬಿಡ್ತಾರೆ. ಕೃತಿಕ ನಕ್ಷತ್ರ ತುಂಬಾ ಬುದ್ಧಿವಂತರು, ಎರಡು ಕಡೆ ಇರ್ತಾರೆ, ತುಂಬಾ ಕಿಲಾಡಿಗಳು ಅಂತ ಆಗುತ್ತಾರೆ ಮೇಷರಾಶಿ ಹುಟ್ಟಂತವ್ರಿಗೆ. ಮೇಷರಾಶಿಗೆ ಈ ವಾರದಲ್ಲಿ ಫಲಗಳು ಹೇಗಿರುತ್ತೆ ಅಂದ್ರೆ ಖಂಡಿತ ಕೂಡ ಈ ವಾರ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾ ಹೋಗ್ತಾರೆ. ಮೇಷರಾಶಿಗೆ ಈ ಸರಿ ಈ ಸರಿ ಹೊಸ ಹೊಸ ಫ್ರೆಂಡ್ಸ್, ಹೊಸ ಹೊಸ ಲವ್ ಸ್ಟೋರಿ, ಹೊಸ ಹೊಸ ಜೀವನ ಸ್ಟಾರ್ಟ್ ಆಗುತ್ತೆ. ದುಡ್ಡು ಕಾಸೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ರಾಶಾಧಿಪತಿ ಎಂಟನೇ ಮನೆಯಿಂದ ಆರೋಗ್ಯ ಸಮಸ್ಯೆಗಳು ತುಂಬಾ ಕಾಡ್ತಾ ಹೋಗುತ್ತೆ. ಮೇಷರಾಶಿಗೆ ಆರೋಗ್ಯವನ್ನ ಕೊಡುತ್ತವಂತ ಗ್ರಹನ ನೀವು ತುಂಬಾ ಕೇರ್ಫುಲ್ ಆಗಿ ಎಲ್ಲ ಮಾಡ್ಕೊಳ್ಳಿ. ಬುಧ ಮತ್ತೆ ಕುಜಗ್ರಹ ಇರ್ತಾನೆ. ಮೇಷರಾಶಿ ಸ್ವಲ್ಪ ನರ ಮತ್ತೆ ಸ್ಟ್ರೋಕ್ಗೆ ಸಂಬಂಧಪಟ್ಟಂತ ವಾ ಈ ಈ ವಾರದಲ್ಲಿ ಏನಾದ್ರು ಗಂಡಾಂತರಗಳಿದೆ, ಆ ಗಂಡಾಂತರವನ್ನು ತಪ್ಪಿಸ್ಕೊಳ್ಳೋಕೆ ಖಂಡಿತ ಕೂಡ ಮತ್ ಬುಧಗ್ರಹನ ಆರಾಧನೆ ಮಾಡಿ, ಬುಧಗ್ರಹನ ಆರಾಧನೆ ಮಾಡಿ. ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರ ನಿಮ್ಮ ಮನೇಲಿ ತುಂಬಾ ಅತಿ ಹೆಚ್ಚು ಪೂಜೆ ಮಾಡಿ ತುಂಬಾ ಒಳ್ಳೇದಾಗುತ್ತೆ. ಅದೇ ರೀತಿಯಲ್ಲಿ ಕೃತಿಕ ಉತ್ತರ ಉತ್ತಾಷ ನಕ್ಷತ್ರದಲ್ಲಿ ತುಂಬಾ ಪೂಜೆ ಮಾಡಿ ಫಲ. ಏನೆಲ್ಲ ದುಡ್ಡು ಬಂದ್ರೆ ಪೂರ್ತಿ ನಿಲ್ಲಲ್ಲ. ಆ ನಿಲ್ಬೇಕು ಅಂದ್ರೆ ಒಂದು ಕುಬೇರ ಗ್ರಹ ಕಲ್ಲನ್ನ ತಗೊಂಡಾಗ ನಿಮ್ಮ ಮನೇಲಿ ಯೂಸ್ ಮಾಡಿ, ತುಂಬಾ ಪಾಸಿಟಿವ್ ಆಗಿ ಬರುತ್ತೆ. ನಿಮ್ಮ ಮನೇಲಿ ಬಿಳೆ ಆನೆಯನ್ನ ಫೋಟೋವನ್ನು ಅಂಟಿಸಿ ನಿಮ್ಮ ಹಾಲಲ್ಲಿ, ನಿಮ್ಮ ಮನೇಲಿ ಏನೆಲ್ಲ ಫೈನಾನ್ಸ್ ಪ್ರಾಬ್ಲಮ್ ಬಂದ್ರು ಕ್ಲಿಯರ್ ಆಗುತ್ತೆ. ಬಿಳೆ ಆನೆ ಬ್ಯಾಕ್ ಟು ಬ್ಯಾಕ್ ಕಾಣೋ ತರ ಇರಬೇಕು. ಬಿಳೆ ಆನೆ ತುಂಬಾ ಪವರ್ಫುಲ್ ಆಗುತ್ತೆ. ನಿಮ್ಮ ಮೇಷರಾಶಿಲಿ ನಿಮ್ಮ ನಿಮ್ಮ ಮನೆಗೆ ದೃಷ್ಟಿ ಬರಬಾರ್ದಂದ್ರೆ ನಮ್ಮಲ್ಲಿ ಸಿಗುವಂತ ದೃಷ್ಟಿ ಕಲ್ಲು ಮತ್ತೆ ಕನ್ನಡಿನ ಹಾಕಿ ಬಾಗಿಲು ಎದುರುಗಡೆ ಕನ್ನಡಿ ಹಾಕಿ ನಿಮ್ಗೆ ದೃಷ್ಟಿ ಹೋಗುತ್ತೆ. ಬಾಗಿಲು ಎದುರುಗಡೆ ಕನ್ನಡಿ ಹಾಕಿ ತುಂಬಾ ಪಾಸಿಟಿವ್ ಕಾಣ್ತಾ ಹೋಗ್ತಾರೆ. ಮೇಷರಾಶಿಲಿ ಸಿಕ್ಕಾಪಟ್ಟೆ ಲವ್ ಲವ್ ಸ್ಟಾರ್ಟ್ ಆಗುತ್ತೆ. ಲವ್ ಫೇಲ್ಯೂರ್ ಆಗ್ತಾ ಇದ್ದರು ನಮ್ಮಲ್ಲಿ ಲವ್ ಸಕ್ಸಸ್ ಆಗಕ್ಕೆ ಸ್ಟೋನ್ ನ ಕೊಡ್ತೀನಿ, ಅದನ್ನ ಯೂಸ್ ಮಾಡಿ. ನಮ್ಮ ಕೈಲಿ ಆಗ್ತಂತ ಸ್ಟೋನ್ ಅನ್ನು ನಿಮ್ ಕೈಗೂ ಕೊಡ್ತೀವಿ, ನೀವು ಯೂಸ್ ಮಾಡಿ, ತುಂಬಾ ಪಾಸಿಟಿವ್ ಆಗುತ್ತೆ. ಡಾಲರ್ ಯೂಸ್ ಮಾಡಿ, ತುಂಬಾ ಲಕ್ ಅನ್ನ ತಂದು ಕೊಡುತ್ತೆ. ಮೇಷರಾಶಿಗೆ ತುಂಬಾ ಸಕಲ ಸಂಪತ್ತು ಐಶ್ವರ್ಯ ಕೂಡ ಈ ವಾರ ಖರ್ಚು ಜಾಸ್ತಿ ಇದೆ. ನಾನು ಮಾಡಿದ್ದು ಹೇಳಿದ ಪರಿಹಾರ ಕುಬೇರ ಗ್ರಹ ಕಲ್ಲು, ಕನ್ನಡಿಯನ್ನ ಬಾಗಿಲು ಎದುರುಗಡೆ ಇಡಿ, ತುಂಬಾ ಪಾಸಿಟಿವ್ ಆಗುತ್ತೆ. ಬಿಳೆ ಆನೆನ ಎರಡು ಕಡೆ ಫೋಟೋ ಇಡಿ, ಅವಾಗ ಮೇಷರಾಶಿಗೆ ಏನೆಲ್ಲ ಹತ್ತು ರೂಪಾಯಿ ಲಾಸ್ ಆಗೋ ಜಾಗಕ್ಕೆ ನೂರು ರೂಪಾಯಿ ಲಾಭ ಆಗುತ್ತೆ. ಇವೆರಡು ಇಲ್ಲ ಅಂದ್ರೆ ಹತ್ತು ರೂಪ್ ನೂರು ರೂಪಾಯಿಗೆ ಸಾವಿರ ರೂಪಾಯಿ ಲಾಸನ್ನ ಮಾಡ್ಕೊತಾರೆ. ಮೇಷರಾಶಿ ಮನೆಯಲ್ಲಿ ಸಕಲ ಸಂಪತ್ತು ಐಶ್ವರ್ಯ ಬರ್ಬೇಕಂದ್ರೆ ನವಿಲ್ ಗರಿ ನಿಮ್ಮ ಮನೆಯಲ್ಲಿ ಇಡಿ. ನವಿಲ್ ಗರಿ ಎಷ್ಟು ನೋಡ್ತಿರೋ ಮನೆಯಲ್ಲಿ, ಸುಮ್ಮನೆ ಗೋಡೆ ಗೋಡೆಯಲ್ಲಿ ನವಿಲ್ ಗರಿನ ನೋಡಿ ನಿಮ್ಗೆ ಸಖತ್ ಪಾಸಿಟಿವ್ ಅನುಭವಿಸ್ತಾ ಹೋಗ್ತಾರೆ. ಮೇಷರಾಶಿಗೆ ನವಿಲ್ ಗರಿ ಇರಬೇಕು. ಹಾಗಾಗಿ ನಿಮ್ಮ ಮನೇಲಿ ಎಲ್ಲರೂ ಮಲಗೋ ಜಾಗದಲ್ಲಿ ನವಿಲ್ ಗರಿನ ಬರ್ಸಿ, ತುಂಬಾ ಚೆನ್ನಾಗಿರುತ್ತೆ. ನವಿಲ್ ಗರಿನ ನೀವು ಡಿಸೈನ್ ಆಗಿ ಬರ್ಸಿ, ಮೇಷರಾಶಿಗೆ ಸಖತ್ ಪರಿಹಾರ ಇದೆ, ಒಳ್ಳೇದಾಗಲಿ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಬೈತಾಂ ಕಲ್ಪವೃಕ್ಷ ತಾಂ ಕಾಮಧೇನವೇ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ನಮಸ್ತುತೆ. ಹರಿಗೂ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ದೇವ್ರಿಗೆ ಗೊತ್ತು. ಈ ವಾರ ಹತ್ತನೇ ತಾರೀಕು ಬಹಳ ವಿಶೇಷವಾಗಿ ಹತ್ತನೇ ತಾರೀಕಿಂದ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು ಹದಿನಾರನೇ ತಾರೀಕುವರೆಗೆ ಹೇಗಿರುತ್ತಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೇನ್ ಪಾಸಿಟಿವ್ ಆಗಿರೋದು ವೈಬ್ರೇಷನ್ ಡೇಟ್ ಆಫ್ ಬರ್ತ್ ಅಂದ್ರೆ ಈ ಒಂದು ಡೇಟ್ಸ್ ಅಲ್ಲಿ ಬಹಳ ಮಿರಾಕಲ್. ನಾನು ತಿಳಿದಿರೋ ಪ್ರಕಾರ ಈ ಹದಿಮೂರನೇ ತಾರೀಕು ತುಂಬಾ ರಾಜಯೋಗಿದೆ, ಹತ್ತನೇ ತಾರೀಕು ತುಂಬಾ ರಾಜಯೋಗಿದೆ, ಬಹಳ ಬಹಳ ರಾಜಯೋಗಿದೆ. ಹದಿಮೂರನೇ ತಾರೀಕಂತೂ ಭಯಂಕರ ಲಕ್ಕಿ ಡೇಟ್ಸ್, ತುಂಬಾ ಪಾಸಿಟಿವ್ ಡೇಟ್ಸ್ನ ಅನುಭವಿಸ್ತಾರ. ಇನ್ನೆಲ್ಲ ಡೇಟ್ ಓಕೆ ಇರುತ್ತೆ. ಈ ವಾರ ಶನಿ ಶನಿ ಮೀನರಾಶಿಲೇ ಇದ್ದಾರೆ, ಗುರು ಚಂದ್ರ ಬದಲಾವಣೆ ಆಗ್ತಾ ಇದ್ದಾನೆ, ಇದು ತಾನೆ ಬಹಳ ವಿಶೇಷ. ಗುರು ಕಟಕದಲ್ಲೇ ಇರ್ತಾರೆ, ಕಟಕದಲ್ಲೇ ಗುರುಗ್ರಹ ಇರ್ತಾರೆ. ಸಿಂಹದಲ್ಲಿ ಕೇತು ಗ್ರಹ ಇದ್ದಾರೆ. ಆದರೆ ಸೂರ್ಯ ಮತ್ತೆ ಶುಕ್ರ ತುಲಾ ರಾಶಿಲಿದ್ದಾರೆ. ಅದೇ ರೀತಿಲಿ ಬುಧ ಮತ್ತೆ ಕುಜಗ್ರಹ ವೃಷಿಕ ರಾಶಿಲಿದ್ದಾರೆ. ರಾಹು ಕುಂಭ ರಾಶಿಲಿದ್ದಾರೆ, ತುಂಬಾ ಒಳ್ಳೇದು. ಕುಂಭ ರಾಶಿಲಿ ಗುರು ರಾಹು ಇರೋದು ಹೆಣ್ಮಕ್ಳು ತುಂಬಾ ಶುಭಫಲ. ಮೀನ ರಾಶಿಲಿ ಶನಿ ಗ್ರಹ ಇದ್ದಾರೆ. ಪೊದುವಾಗಿ ಇವತ್ತು ಏನ್ ಹೇಳ್ಬೇಕಂದ್ರೆ ಬಹಳ ವಿಶೇಷ, ಯಾವೆಲ್ಲ ರಾಶಿಗಳಿಗೆ ತುಂಬಾ ಟೈಮ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾವ ರಾಶಿ ಸಕಾಲತ್ತ ಈ ವಾರ ಸಾಕಷ್ಟು ವಿಷಯಗಳು ಎಲ್ಲ ರಾಶಿಗೂ ಕೇಳುವಂತ ಸಂದರ್ಭಗಳು ತುಂಬಾ ಜಾಸ್ತಿ ಇದಾವೆ, ಕೇಳುವಂತ ದಿನಾಂಕಗಳು ತುಂಬಾ ಇದಾವೆ, ಹಲವಾರು ಘಟನೆಗಳು ಕೂಡ ನಡೀತಾ ಹೋಗುತ್ತೆ. ಅದರಲ್ಲಿ ತುಂಬಾ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ, ತುಂಬಾ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈ ಒಂದು ಡಿಸೆಂಬರ್ ನವೆಂಬರ್ ಮಂತ್ನೇ ಕೆಟ್ಟ date. November month is very danger month ಅಂತ ಹೇಳುತ್ತೆ. ನವೆಂಬರ್ ಮಂತ್ ಒಂದಲ್ಲ ಒಂದು ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ. ಕೆಟ್ಟದೇ ಜಾಸ್ತಿ ನಡೀತಿದೆ, ಒಳ್ಳೇದ್ ನಡೆಯೋದು ಬಹಳ ಕಮ್ಮಿ ಇರುತ್ತೆ. ನವೆಂಬರ್ ಮಂತ್ ಅಲ್ಲಿ ಜರ್ನಿ ಮಾಡ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಅದೇ ತರ ಈ ವರ್ಷ ಬಹಳ ವಿಶೇಷವಾಗಿ ಇನ್ನೇನ್ ಮುಗಿತಾ ಬಂದಿತ್ತು ನವೆಂಬರ್ ಮಂತ್ ಅಲ್ಲಿ. ಅದರಲ್ಲೂ ಕೂಡ ಶುಕ್ರ, ಗುರು, ರಾಹು, ಕೇತು, ಶನಿ ಗ್ರಹಗಳು ಏನೆಲ್ಲ ಮಾಡ್ತವೆ, ಯಾವೆಲ್ಲ ರಾಶಿ ಮೇಲೆ ಪರಿಣಾಮ ಬೀಳ್ತವೆ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಈ ಪರಿಣಾಮದ ಫಲವನ್ನ ನಾವು ಕಾದ್ ನೋಡೋಣ. ಯಾಕಂದ್ರೆ ಈ ಶುಕ್ರನುವೇ ಸೂರ್ಯಗ್ರಹನ ಇರೋದ್ರಿಂದ ಏನೆಲ್ಲ ಫಲವನ್ನ ಕೊಡ್ತಾನೆ ಅನ್ನೋದು, ಯಾವ ರಾಶಿಗೆ ಯೋಗವನ್ನ ಕೊಡ್ತಾನೆ, ಯಾವ ರಾಶಿಗೆ ಯೋಗ ಕೊಡಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೇತು ಸಿಂಹರಾಶಿನ ಕೆಡಿಸ್ತಾ ಇದ್ದಾನ, ರಾಹು ಕುಂಭರಾಶಿ ಯೋಗ ಕೊಡ್ತಾ ಇದ್ದಾನ, ಬುಧ ಮತ್ತೆ ಕುಜಗ್ರಹ ವೃಶ್ಚಿಕ ರಾಶಿಗೆ ಯೋಗವನ್ನ ಕೊಡ್ತಾ, ಗುರುಗ್ರಹ ಉಚ್ಚನಾಗಿ ಯಾವೆಲ್ಲ ರಾಶಿಗೆ ಫಲವನ್ನು ಕೊಡ್ತಾನೆ ಕಾದ್ ನೋಡೋಣ.